ವೀಕ್ಷಕರೇ ಪ್ರಣಾಮ, Vishwaplus TVಗೆ ಸ್ವಾಗತ. ಕನ್ನಡ ನೆಲದ ಅನುಭವಿ ಕ್ರಿಕೆಟ್ ಕಲಿ ಭಾರತ ಕ್ರಿಕೆಟ್ ತಂಡದ ಕೋಚ್ ರಾಹುಲ್ ದ್ರಾವಿಡ್ ಗರಡಿಯಲ್ಲಿ ಪಳಗಿದ ಟೀಂ ಇಂಡಿಯಾ ಈಗ T20 cricket ಪಂದ್ಯಾಟದ ವಿಶ್ವಗುರು. ಈ ಬಿರುದಾಂಕಿತಕ್ಕೆ ಕಾರಣ ಮೊನ್ನೆ ಮೊನ್ನೆ ವಿಶ್ವಮಟ್ಟದ ಪಂದ್ಯಾವಳಿಯಲ್ಲಿ ಜಗದ ಕ್ರಿಕೆಟ್ ಧೀರರಾಗಿ ಗೆದ್ದು ತಂದ T20 ವಿಶ್ವಕಪ್. ಇಂಥ ವಿಶ್ವಕಪ್ ಗೆಲುವಿಗೆ ಕಾರಣರಾದ ಕೋಚ್ ರಾಹುಲ್ ದ್ರಾವಿಡ್ ಮತ್ತವರ ಟೀಂ ಇಂಡಿಯಾದ ಎಲ್ಲ ಕ್ರಿಕೆಟ್ ಕಲಿಗಳಿಗೆ ಕರ್ನಾಟಕ ವಿಧಾನಮಂಡಲದ ಉಭಯ ಸದನಗಳಲ್ಲಿ ಅಭಿನಂದನೆ ಸಲ್ಲಿಸಲಾಗಿದೆ. ಮಳೆಗಾಲದ ಅಧಿವೇಶನ ಆರಂಭವಾದ ಮೊದಲ ದಿನವೇ ವಿಧಾನಸಭೆಯಲ್ಲಿ ಹಿರಿಯ ಸದಸ್ಯ ಬಿಜೆಪಿ ಶಾಸಕ ಎಸ್ ಸುರೇಶ್ ಕುಮಾರ್ ವಿಷಯ ಪ್ರಸ್ತಾಪಿಸಿ ಸಭಾಧ್ಯಕ್ಷರ ಮುಖಾಂತರ ಶಾಸನಸಭೆಯ ಗಮನಕ್ಕೆ ತಂದರು. ವಿಶ್ವಮಟ್ಟದಲ್ಲಿ ಕ್ರಿಕೆಟ್ ಮತ್ತೊಮ್ಮೆ ಮೆರೆಯುವಂತೆ ಮಾಡಿದ ರಾಹುಲ್ ದ್ರಾವಿಡ್ ಕರ್ನಾಟಕದಿಂದ ಬರ್ತಾರೆ, ಅದಕ್ಕಾಗಿ ಜನಪ್ರತಿನಿಧಿಗಳ ಸದನ ವಿಧಾನಸಭೆ ಅಭಿನಂದಿಸಲೇಬೇಕು ಅಂತ ಸುರೇಶ್ ಕುಮಾರ್ ಆಗ್ರಹಪೂರ್ವಕ ಮನವಿ ಮಾಡಿದ್ದರು.
T20 world cup ಅನ್ನ ಭಾರತ ಗೆದ್ದಿದೆ. ಆ ಗೆಲುವಲ್ಲಿ ಬಹಳ ಮುಖ್ಯವಾದ ಪಾತ್ರ ವಹಿಸಿರೋದು ನಮ್ಮ ಕರ್ನಾಟಕದ ರಾಹುಲ್ ದ್ರಾವಿಡ್ ಅವರು. ಈ ಸದನ ರಾಹುಲ್ ದ್ರಾವಿಡ್ ಅವರಿಗೆ, ಭಾರತದ ತಂಡಕ್ಕೆ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸೋದು ನಮ್ಮ ಕರ್ತವ್ಯ. ಇಡೀ ಪ್ರಪಂಚದಲ್ಲಿ ನಮಗೆ ಹೆಮ್ಮೆ ಬರಂಗ್ ಮಾಡಿದ್ದಾರೆ, ಒಂದು ಹೆಗ್ಗಳಿಕೆ ತೋರಿಸಿದ್ದಾರೆ. ತಮಗೆ ಮನವಿ ಮಾಡ್ಕೊಳ್ತಿದ್ದೀನಿ, ಒಂದು ರೆಸೊಲ್ಯೂಷನ್ ಅನ್ನ ಸದನದಿಂದ ನಾವು ಮಾಡಬೇಕು.
ಇಲ್ಲ, ಅದು ಮಾಡ್ಬೇಕು.
ಬಿಜೆಪಿ ಸದಸ್ಯರಾದ ಡಿಎಸ್ ಅರುಣ್ ರಾಹುಲ್ ತಂಡಕ್ಕೆ ಅಭಿನಂದನೆ ಸಲ್ಲಿಸಬೇಕು ಎಂದು ಪ್ರಸ್ತಾವನೆ ಸಲ್ಲಿಸಿದರು.
ಧನ್ಯವಾದಗಳು ಮಾನ್ಯ ಸಭಾಪತಿಗಳೇ. ಇತ್ತೀಚೆಗೆ Indian cricket team world T20 cup ಅನ್ನ ಗೆದ್ದಿರೋದಕ್ಕೆ ನಮ್ಮ ವಿಧಾನ ಪರಿಷತ್ತಿಂದ ಇಡೀ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮಿಗೆ ಅಭಿನಂದನೆಯನ್ನ ಹೇಳಬೇಕು ಅಂತ ನಾ ಕೇಳ್ಕೊತೀನಿ. ಸರ್, ಭಾರತದಲ್ಲಿ cricket is like religion in India ಅನ್ನೋ ಮಟ್ಟಕ್ಕೆ ಭಾರತ ಕ್ರಿಕೆಟ್ ಅಲ್ಲಿ ಬಹಳಷ್ಟು ಸಾಧನೆಯನ್ನ ಕೂಡ ಪಡೆದಿದೆ. ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ನ ಅಡಿಯಲ್ಲಿ ಇಲ್ಲಿವರೆಗೂ ಭಾರತ 4 ಬಾರಿ ವರ್ಲ್ಡ್ ಕಪ್ ಅನ್ನ ಗೆದ್ದಿರುವಂತದ್ದು. ಮೊದಲನೇ ವರ್ಲ್ಡ್ ಕಪ್ 1983 ಮಾನ್ಯ ಸಭಾಪತಿಗಳಿಗೆ ನನಗಾಗ 11 ವರ್ಷ. ನಮ್ಮೂರಲ್ಲಿ ಟಿವಿ ಕೂಡ ಇರ್ಲಿಲ್ಲ, ಟೆಲಿವಿಷನ್ ಕೂಡ ಶಿವಮೊಗ್ಗದಲ್ಲಿ ಇರ್ಲಿಲ್ಲ, ನಮ್ಮನೇಲೂ ಇರ್ಲಿಲ್ಲ ಸರ್. 83ರಲ್ಲಿ ಇರ್ಲಿಲ್ಲ, ಬರ್ತಿರ್ಲಿಲ್ಲ ಸರ್, ಯಾವ್ದು ಚಾನೆಲ್ಗಳು ಬರ್ತಿರ್ಲಿಲ್ಲ, ದೂರದರ್ಶನ ಕೂಡ ಬರ್ತಿರ್ಲಿಲ್ಲ. ನಾವು ನಮ್ಮ ತಂದೆಯವರು ಕೂಡ ಮಾನ್ಯ ಡಿ.ಎಸ್. ಶಂಕರಮೂರ್ತಿ ಅವರು, ಅವರು ಕ್ರಿಕೆಟ್ ಪ್ರೇಮಿಗಳು. ನಾನು ಕೇಳಿದೆ, ನಾನು ಕ್ರಿಕೆಟ್ ನೋಡ್ಬೇಕು, ಟಿವಿಲಿ ನೋಡ್ಬೇಕು ಅಂದಾಗ 83ನೇ ಇಸ್ವಿಲಿ ನಾವು ಶಿವಮೊಗ್ಗದಿಂದ ಬೆಂಗಳೂರಿಗೆ ನನ್ನನ್ನು ಕರ್ಕೊಂಬಂದು ಟಿವಿಲಿ ನೋಡಕ್ಕೋಸ್ಕರ, ಅವತ್ತು ಬ್ಲಾಕ್ ಅಂಡ್ ವೈಟೇ ಜಾಸ್ತಿ ಇದ್ದಿದ್ದು, ಕೆಲವೇ ಕಲರ್ ಟಿವಿಗಳು, ಅದು ಹುಡ್ಕೊಂಡು ಹೋಗಿ ಒಂದ್ ಕಡೆ ಹೋಗಿ ನಮ್ಮ ಸೋದರ ಮಾವನ ಮನೇಲಿ ಹೋಗಿ ಕೂತಿ ನೋಡಿದ್ದಂಥದ್ದು. ಅವತ್ತು ಕಪಿಲ್ ದೇವರ ನಾಯಕತ್ವದಲ್ಲಿ 83ರಲ್ಲಿ ಗೆದ್ದಾದ್ಮೇಲೆ ಬಹಳಷ್ಟು ವರ್ಷಗಳ ನಂತರ 2007ನೇ ಇಸ್ವಿಲಿ T20 cup ಅನ್ನ ಕೂಡ ಗೆಲ್ತು. ಅದಾದ್ಮೇಲೆ 2011ನೇ ಇಸ್ವಿಲಿ ಮಹೇಂದ್ರ ಸಿಂಗ್ ಧೋನಿ ಅವರ ನೇತೃತ್ವದಲ್ಲಿ ನಮ್ಮ ಮತ್ತೆ ವರ್ಲ್ಡ್ ಕಪ್ ಅನ್ನ ಗೆದ್ದಿರುವಂತದ್ದು. ಹಾಗೂ 13 ವರ್ಷಗಳ ನಂತರ, ಯಾಕಂದ್ರೆ 2023 ನವೆಂಬರ್ 19 ನಾವು ಮರೆಯಕ್ಕೆ ಆಗಲ್ಲ. ನಾವಿನ್ನೇನು ಗೆದ್ದೇ ಗೆಲ್ತೀವಿ ಅನ್ನುವಂತ ಫೈನಲ್ಸ್ ನಲ್ಲಿ ಸೋತಂತದ್ದು ರೋಹಿತ್ ಶರ್ಮಾ ತಂಡ. ಮತ್ತೆ 2024ರಲ್ಲಿ ತುಂಬಾ ಕಷ್ಟಪಟ್ಟು ನಮ್ಮ ಭಾರತ ದೇಶದ ಎಲ್ಲ ಕ್ರಿಕೆಟ್ ಪಟುಗಳು 2024ರ T20 cup ಗೆದ್ದಿದ್ದಕ್ಕೆ ಇಡೀ ಇಂಡಿಯನ್ ಕ್ರಿಕೆಟ್ ಟೀಮ್ಗೆ ಅಭಿನಂದನೆಗಳನ್ನ ವಿಧಾನ ಪರಿಷತ್ತಿನ ಮೂಲಕ. ಬಹಳ ವಿಶೇಷವಾಗಿ ಮಾನ್ಯ ಸಭಾಪತಿಯವರೇ, ನಮ್ಮ ರಾಜ್ಯದ ರಾಹುಲ್ ದ್ರಾವಿಡ್ ಅವರನ್ನ ನೆನೆಸ್ಕೊಳ್ಳೇಬೇಕು. ಅವರು ಮಿಸ್ಟರ್ ಡಿಪೆಂಡಬಲ್, the wall. ಅವರು ಕೋಚ್ ಆಗಿ ಅವರ ತಾಳ್ಮೆ, ಅವರ ಸಹನೆ ಮತ್ತೆ ಅವರ ಸ್ಫೂರ್ತಿ ಇಡೀ ಇಂಡಿಯನ್ ಕ್ರಿಕೆಟ್ ಟೀಮ್ಗೆ ಇವತ್ತು T20 ಗೆಲ್ಲೋದ್ರೊಳಗೆ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ವಿಧಾನ ಪರಿಷತ್ತಿನ ಎಲ್ಲ ಸದಸ್ಯರ ಪರವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ನಮ್ಮ ರಾಜ್ಯಕ್ಕೆ, ನಮ್ಮ ರಾಷ್ಟ್ರಕ್ಕೆ ಮತ್ತು ವಿಶ್ವಕ್ಕೆ ಅರುಣ್ ಅವ್ರು ಹೇಳ್ದಂಗೆ ಒಂದು ವಾಲ್ ಅಂದ್ರೆ ಒಳ್ಳೆ ಬ್ಯಾಟ್ಸ್ಮನ್ ಆಗಿ ನಮ್ಮ ಕರ್ನಾಟಕಕ್ಕೆ ಮತ್ತು ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಹೆಸರು ತಂದು ಹಲವಾರು ದಾಖಲೆಗಳನ್ನು ಮಾಡಿದರು. ಅವರು ನಮ್ಮ ರಾಷ್ಟ್ರದ ಕ್ರಿಕೆಟ್ ಟೀಮನ್ನ ಕೋಚಿಂಗ್ ಮಾಡಿ ಅದಕ್ಕೆ ಈ 2024ರಲ್ಲಿ ಗೆಲುವಲ್ಲಿ ಬಹಳ ಒಂದು ಮಹತ್ತರವಾದ ಪಾತ್ರ ಪಡೆದರು ಮತ್ತು ಕರ್ನಾಟಕದ ಹೆಮ್ಮೆಯ ಪುತ್ರ ಆಗಿ ಈಗಾಗಲೇ ಅವರು ಒಳ್ಳೆ ಹೆಸರನ್ನು ತಂದಿದ್ದಾರೆ. ನಾನು ಸಭಾಪತಿಗಳೇ ತಮ್ಮ ಮೂಲಕ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ಅವರಿಗೆ ಅಭಿನಂದನೆ ನಮ್ಮ ಸದನದಲ್ಲಿ ಸಲ್ಲಿಸೋ ಜೊತೆಗೆ ಅವರಿಗೆ ವಿಶೇಷವಾದ ಸನ್ಮಾನವನ್ನು ಕರ್ನಾಟಕ ಸರ್ಕಾರ ಕರೆದು ಅವರಿಗೆ ವಿಶೇಷವಾದಂತ ಸನ್ಮಾನವನ್ನು ಮಾಡಿ. ಆದರೆ ಸರ್, ಸಭಾಪತಿಗಳೇ, ತಾವು ಇವರ ರಾಹುಲ್ ದ್ರಾವಿಡ್ ಅವರ ಮಾನವೀಯತೆಯನ್ನು ನೋಡಬೇಕು. 5 ಕೋಟಿ ರೂಪಾಯಿ ಅವ್ರಿಗೆ ಬಹುಮಾನ ಸಿಕ್ಕಿದ್ರು ಅವರ ಸ್ಟಾಫ್ಗೆ ಬಹುಮಾನ ಸಿಕ್ಕಿಲ್ಲ ಅಂತ ಹೇಳಿ ನಾನು 2.5 ಕೋಟಿ ನನ್ನ ಅನುದಾನ ಬೇಡ, ಅವ್ರಿಗೇನು ಸಮಾನಾಂತರವಾಗಿ ಕೊಡುವಂತ ಉದಾರ ಮನೋಭಾವನೆ ಇಟ್ಕೊಳ್ಳುವಂತ ಒಬ್ಬ ವ್ಯಕ್ತಿ. ಭಾರತ ತಂಡ ಒಳ್ಳೆಯ ಪ್ರದರ್ಶನವನ್ನು ಮಾಡಿ ವಿಶ್ವಕಪ್ ಅನ್ನು ಗೆದ್ದಿದ್ದಾರೆ. ನಾವು ರಾಹುಲ್ ದ್ರಾವಿಡ್ ಅವರಿಗೆ ಅಭಿನಂದಿಸೋದ್ರ ಮತ್ತೆ ಅವರಿಗೆ ಸೂಕ್ತವಾದ ಸನ್ಮಾನ ರಾಜ್ಯ ಸರ್ಕಾರ ಮಾಡಲಿ ಅಂತ ಹೇಳಿ ನಾನು ಸಭೆಯಲ್ಲಿ ಒತ್ತಾಯ ಮಾಡಿ ಅದನ್ನ ಸರ್ಕಾರ ಗಮನಕ್ಕೆ ತಗೊಂಡು ಅದಕ್ಕೆ ಮಾಡಬೇಕು.
ಈ ಎರಡು ಪ್ರಸ್ತಾವನೆಗಳನ್ನು ಅಂಗೀಕರಿಸಿದ ಉಭಯ ಸದನಗಳ ಸಭಾಧ್ಯಕ್ಷರು ರಾಹುಲ್ ಗರಡಿಯ T20 ವಿಶ್ವಕಪ್ ಗೆದ್ದು ತಂದ ಟೀಂ ಇಂಡಿಯಾದ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸಲು ಅವಕಾಶ ಮಾಡಿಕೊಟ್ಟರು.
ಭಾರತ ಕ್ರಿಕೆಟ್ ತಂಡವು 11 ವರ್ಷಗಳ ನಂತರ ಇತ್ತೀಚೆಗೆ ನಡೆದ ICC T20 cricket World Cup ಪಂದ್ಯಾವಳಿಯಲ್ಲಿ ಪ್ರಶಸ್ತಿ ಗೆಲ್ಲುವ ಮೂಲಕ ಐಸಿಸಿ T20 cricket champion ಪಟ್ಟವನ್ನು ಮುಡಿಗೇರಿಸಿಕೊಂಡಿದೆ. ಕರ್ನಾಟಕದ ಹೆಮ್ಮೆ ಪುತ್ರ, ಕ್ರಿಕೆಟ್ ಲೋಕದ ಗೋಡೆ ಎಂದೇ ಪ್ರಖ್ಯಾತ ಪಡೆದಿದ್ದ ಶ್ರೀ ರಾಹುಲ್ ದ್ರಾವಿಡ್ ಅವರ ಸಾರಥ್ಯದಲ್ಲಿ ಭಾರತವು ಈ ಐತಿಹಾಸಿಕ ಸಾಧನೆ ಮಾಡಿರುವುದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ. ಇತಿಹಾಸದಲ್ಲಿ ಇಂಥ ಅಪೂರ್ವ ಸಾಧನೆ ಮಾಡಿರುವ ಶ್ರೀ ರೋಹಿತ್ ಶರ್ಮಾ ಅವರ ನೇತೃತ್ವದ ಭಾರತ ಕ್ರಿಕೆಟ್ ತಂಡಕ್ಕೆ ಹಾಗೂ ಕೋಚ್ ಆಗಿ ಕಾರ್ಯನಿರ್ವಹಿಸಿದ ಶ್ರೀ ರಾಹುಲ್ ದ್ರಾವಿಡ್ ಅವರಿಗೆ ಈ ಸದನವು ಕರ್ನಾಟಕ ರಾಜ್ಯ ಜನತೆ ಪರವಾಗಿ ಸರ್ವಜನರ ಅಭಿನಂದನೆ ಮತ್ತು ಶುಭಾಶಯ ಇವತ್ತು ಸಲ್ಲಿಸ್ತೇವೆ.
ಭಾರತ ಇಲ್ಲಿಯ ತನಕ ನಾಲ್ಕು ಸಲ ವಿಶ್ವಕಪ್ ಗೆದ್ದಿದೆ. 1983 ಮೊದಲ ಬಾರಿಗೆ ಭಾರತಕ್ಕೆ ವಿಶ್ವಕಪ್ ಬಂದಿತ್ತು. 2007ರಲ್ಲಿ ಟಿ20 ವಿಶ್ವಕಪ್ ಮತ್ತೆ 2011ರಲ್ಲಿ ಏಕದಿನ ವಿಶ್ವಕಪ್ ಹಾಗೂ ಈಗ 2024ರ ಮೋದಿ ಭಾರತದಲ್ಲಿ ರಾಹುಲ್ ದ್ರಾವಿಡ್ ಟೀಮ್ ಮತ್ತೊಮ್ಮೆ ಟಿ20 ವಿಶ್ವಕಪ್ ಗೆದ್ದು ತಂದಿದೆ. The wall of cricket ಮತ್ತು ಮಿಸ್ಟರ್ ಡಿಫೆಂಡರ್ ಪ್ರಖ್ಯಾತಿಯ ರಾಹುಲ್ ದ್ರಾವಿಡ್ ಅವರಿಂದ ಮಾರ್ಗದರ್ಶನದಲ್ಲಿ ಆಟಕ್ಕೆ ತಾಲೀಮು ನಡೆಸಿದ್ದ ಟೀಂ ಇಂಡಿಯಾ ಗೆದ್ದು ಬರಲೇಬೇಕು ಎಂಬ ಸಂಕಲ್ಪದ ಸ್ಫೂರ್ತಿ ಮೈತುಂಬಿಕೊಂಡು ಮೈದಾನದಲ್ಲಿ ಉತ್ತಮ ಪ್ರದರ್ಶನ ನೀಡಿ ಈಗ ಟಿ20 ವೀರರಾಗಿ ಅರಳಿದ್ದಾರೆ. ಇಂಥ ಭಾರತ ಕ್ರಿಕೆಟ್ ತಂಡದ ಪ್ರತಿಯೊಬ್ಬ ಆಟಗಾರರು ಹಾಗೂ ಅವರನ್ನ ತಯಾರು ಮಾಡಿದ ರಾಹುಲ್ ಅವರನ್ನ ಉಭಯ ಸದನಗಳಲ್ಲಿ ಕೊಂಡಾಡಿ ಅಭಿನಂದನೆ ಸಲ್ಲಿಸಿದ್ದು ನಮ್ಮ ರಾಜಕಾರಣಿಗಳಲ್ಲೂ ಇರುವ ಕ್ರಿಕೆಟ್ ಹಾಗೂ ಕ್ರೀಡೆಯ ಹುಚ್ಚು ಪ್ರತಿಬಿಂಬಿತವಾಗಿದೆ. ದೇಶಕ್ಕೆ ಗೌರವ ತಂದುಕೊಡಬೇಕು ಎನ್ನುವ ವಿಚಾರದಲ್ಲಿ ಕ್ರೀಡಾಪಟುಗಳಿಗೆ ಇರುವ ಸಂಕಲ್ಪ ಮತ್ತು ಜವಾಬ್ದಾರಿಯ ವಿಚಾರವನ್ನ ನಮ್ಮ ರಾಜಕಾರಣಿಗಳು ಸೂಕ್ಷ್ಮವಾಗಿ ಅರಿತು ತಮಗೆ ಒದಗಿ ಬಂದ ಜನಸೇವೆಯನ್ನ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಪ್ರಾಮಾಣಿಕವಾಗಿ ನಿರ್ವಹಿಸಿದರೆ ಕರ್ನಾಟಕ ಪೂರ್ಣ ಅಭಿವೃದ್ಧಿಶೀಲ ರಾಜ್ಯವಾಗಿ ದೇಶದ ಮುಂದೆ ಎದೆಯುಬ್ಬಿಸಿ ನಿಲ್ಲಲು ಸಾಧ್ಯವಾಗಲಿದೆ. Sports bureau, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.